ಇಲ್ಲ, ಈಗಿನ ಯಂಗ್ಸ್ಟರ್ಸ್ಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಒಂದು ಅವ್ರು ಓದಲ್ಲ, ಅವರು ಸಂಬಂಧಗಳನ್ನ ಇಟ್ಕೊಂಡಿಲ್ಲ. ಇಲ್ಲಿ ಪಕ್ಕದಲ್ಲೇ ಕೂತಿದ್ರು ಮೊಬೈಲ್ನಲ್ಲೇ ಇರ್ತಾರೆ. ಅವರಿಗೆ ಸಂಬಂಧ ಬೇಕಾಗಿಲ್ಲ. ಅವರು ಮನಸ್ಸು ಪೂರ್ತಿ ಅವ್ರದ್ದು, ಅವ್ರಿಗೆ ಏನು ಅಂತಂದರೆ ಅವ್ರಿಗೆ ಮೊಬೈಲೇ ಎಲ್ಲವೂ, ಜೀವನ, ಊಟ, ತಿಂಡಿ, ಗಂಡ ಹೆಂಡತಿ ಎಲ್ಲವೂ ಮೊಬೈಲೇ ಆಗಿದೆ. ಯಾರೂ ಬೇಕಾಗಿಲ್ಲ ಅವ್ರಿಗೆ. ಅವ್ರಿಗೆ ಸಾಕಷ್ಟು ಹೇಳ್ತೀನಿ, ಪೂರ್ತಿ ಕಲೀರಿ, ಒಂದು ಕಡೆ ನಿಂತ್ಕೊಳ್ಳಿ. ಒಂದು ಕಡೆ ನಿಂತು ನಿಮಗೆ ಪೂರ್ತಿ ಬಂದ ಮೇಲೆ ಆಮೇಲೆ ನೀವು ಹೋಗಿ. ಅಂಬಗಾಲೇ ಇಡಕ್ಕೆ ಶುರು ಮಾಡಿಲ್ಲ, ಅವಲೇ ನಾನು ನಿಂತ್ಕೋಬೇಕು ಅಂತಂದರೆ ಕಷ್ಟ ಆಗುತ್ತೆ ಅಂತ ಸಾಕಷ್ಟು ಜನಕ್ಕೆ ಹೇಳಿದ್ದೀನಿ. ಇನ್ನು ಮುಂದೆ ಆದರೂ ಅವರು ಮೊಬೈಲನ್ನು ಬಿಟ್ಟು ಸ್ವಲ್ಪ ಓದೋದ್ರ ಕಡೆ ಗಮನ ಹಾಕಿದ್ರೆ ಸರಿಗಿರುತ್ತೆ. ಅವರು ಶೇಕ್ಸ್ಪಿಯರ್ ಗೊತ್ತಾ ಅಂತ ಕೇಳ್ತಿದ್ದಂಗೆ ನೆನ್ನೆ ನಾನು ಓದಿದ್ದೀನಿ ಅಂತ ಒಬ್ಬರು ಅನ್ನಲ್ಲ, ಇಮಿಡಿಯೇಟಾಗಿ ಯಾರೋ ಒಬ್ಬರು ಗೂಗಲಲ್ಲಿ ನೋಡಿ who is Shakespeare ಅಂತ ನೋಡಿ ಅವಾಗ ಒಂದು 4-5 ಪಾಯಿಂಟ್ಸ್ ಹೇಳ್ತಾರೆ. ಅಂದರೆ ಡೆಪ್ತ್ ಇಲ್ಲ ಯಾರಲ್ಲೂ ಅಂತ ನಾನು ಹೇಳ್ತಾ ಇರೋದು. ಎಲ್ಲವೂ ಕ್ಷಣಿಕವಾಗಿ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಭಾಳ ಫಾಸ್ಟ್ ಇದೆ ಅಲ್ಲ ಈಗಿನ ಜೀವನ, ನಿಧಾನಕ್ಕೆ ಹೋಗೋದೇ ಇಲ್ಲ, ಯಾರು ನಡೆಯೋದೇ ಇಲ್ಲ, ಓಡ್ತೀನಿ ಅಂತಿರ್ತಾರೆ. ಆ ಓಡಬೇಕಾದ್ರೆ ಯಾವಾಗ ಎಡವು ಬೀಳ್ತಾರೋ ಗೊತ್ತಿಲ್ಲ. ಅದರಿಂದ ಸ್ವಲ್ಪ ತಾಳ್ಮೆ ಇರಲಿ. ತಾಳ್ಮೆ ಇದ್ದು ನಿಮ್ಮ ವ್ಯಕ್ತಿತ್ವನ ಸರಿಯಾಗಿ ಬೆಳೆಸ್ಕೊಳ್ಳಿ.